ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಹಾಗೂ ಚಟ್ನಿ, ಮಕ್ಕಳಿಗೆ ದೋಸೆವನ್ನು ಮಾಡಿದ್ದಾರೆ. ಹಾಗೆ ಅದರ ಜೊತೆ ಬೆಲ್ಲ. ಅವರಿಗೆ ಇಡ್ಲಿ ಬೇಡವಂತೆ, ಹಾಗಾಗಿ.
Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನು ಬೆಳೆ ಬೆಳಿಗ್ಗೆ ಎದ್ದು ತಿರುಗಾಡ್ತಾ ಇದ್ದಾಳೆ. ಎಸ್, ಒಂದು ಬ್ರೇಕ್ಫಾಸ್ಟನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ಮನೆಯಲ್ಲೇ ಇದ್ದೆ. ನಂತರ ಮಗಳು ನಿದ್ದೆ ಮಾಡ್ತಾಯಿದ್ಲು. ಸೊ ಸ್ವಲ್ಪ ದೂರ ಆಗತ್ತೆ, ಅಂದರೆ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಅಷ್ಟು ದೂರ ಹೋಗಿ ಈ ಥರ ಎಲೆಯನ್ನು ತಗೊಂಡು ಬಂದಿದ್ದೀನಿ. ಈ ಎಲೆ ಯಾವ್ದು ಎಲೆ ಅಂತ ಹೇಳ್ತಾರೆ ಕನ್ನಡದಲ್ಲಿ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇದು ಇದರಲ್ಲಿ ಎಲೆಗಳಿದೆ. ಹಾಗೆ ಇದು ಗಿಡ ನೆಟ್ಲಿಕ್ಕೋಸ್ಕರ ತಂದದ್ದು. ಈ ಎಲೆಗೆ ನಾವು ಹೇಳ್ತೀವಿ ಅಟ್ಲಾವ್ ಎಲೆ ಅಂತ ಹೇಳ್ತೀವಿ. ಇದು ಮನೆ ಮದ್ದನ್ನು ಮಾಡಲಿಕ್ಕೋಸ್ಕರ. ಹಾಗೆ ಇದು ನನ್ನ ಮಗಳಿಗೆ ಇದರ ಜ್ಯೂಸನ್ನು ತೆಗೆದು ಸ್ವಲ್ಪ ಹನಿಯನ್ನು ಹಾಕಿ ಕೊಡಲಿಕ್ಕೆ, ಕೆಮ್ಮಿಗೋಸ್ಕರ. ರಾತ್ರಿ ಇಡೀ ಕೆಮ್ತಾಳವಳು. ಇವತ್ತು ವಾಂತಿ ಮಾಡಿಕೊಂಡಿದ್ಲೆ ಮಾಡಿಕೊಂಡಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ಇವತ್ತು ರಾತ್ರಿ ಅವಳು ವಾಂತಿ ಮಾಡಿಲ್ಲ. ಸೊ ಹಾಗಾಗಿ ಅವಳಿಗೆ ಗೊತ್ತಿಲ್ಲ, ಮೆಡಿಸನ್ ತಾಕ್ತಾನೆ ಇಲ್ಲ. ಸೊ ಇದು ಮನೆ ಮದ್ದು ಒಂದು ಒಂದು ಸಲ ಮಾಡಿ ನೋಡುವ, ತಾಗಿದ್ರೆ ಒಳ್ಳೆಯದು. ದಿನ ಇಡೀ ಅವಳು ಕೆಮ್ಮಲ್ಲ, ಏನಿಲ್ಲ, ಏನು ಕೂಡ ಸೌಂಡ್ ಇರಲ್ಲ. ಹಾಗೆ ರಾತ್ರಿ ನಿದ್ದೆ ಮಾಡಿದ ನಂತರ ಅವಳು ತುಂಬ ಕೆಮ್ತಾಳೆ. ಹಾಗೆ ನೋಡಿ, ಈ ಥರ ಎಲೆಯ ಈ ಎಲೆ ಸ್ವಲ್ಪ ಹಬೆಯಲ್ಲಿ ಇಟ್ಟು ಅದರ ಜ್ಯೂಸನ್ನು ತೆಗೆದು ನಂತರ ಸ್ವಲ್ಪ ಹನಿಯನ್ನು ಹಾಕಿ ಕೊಡಬೇಕಂತೆ. ಹಾಗೆ ಮಾಡ್ತೀವಿ. ಹಾಗೆ ಇದು ಎಲೆ ಅವಳಿಗೋಸ್ಕರ ಮಾಡಲಿಕ್ಕೋಸ್ಕರ, ಜ್ಯೂಸ್ ಮಾಡಲಿಕ್ಕೋಸ್ಕರ. ಹಾಗೆ ಇದು ನೆಟ್ಲಿಕ್ಕೋಸ್ಕರ ಕೊಟ್ಟಿದ್ದಾರೆ. ಇಲ್ಲೇ ನಮ್ಮೂರದವರು, ನನ್ನ ಗಂಡನ ಊರಿನವರು ಇಲ್ಲಿ ಮದುವೆ ಆಗಿದ್ದಾರೆ. ತುಂಬ ವರ್ಷ ಆಯಿತು ಮದುವೆ ಆಗಿ. ಹಾಗೆ ಅವ್ರ ಮನೆಯಲ್ಲಿ ಹೋಗಿದ್ದೆ ತರಲಿಕ್ಕೋಸ್ಕರ. ಹಾಗೆ ರೋಡ್ ನೋಡಿ ಯಾವ ಥರ ಇದೆ. ಮಾತಾಡ್ತಾ ಮಾತಾಡ್ತಾ ಹೋಗ್ಲಿಕ್ಕೆ ಆಗಲ್ಲ, because ಹಾಗಾಗಿ ನಾನು ಇಲ್ಲೇ ಸ್ಟಾಪ್ ಆದದ್ದು. ಬಿದ್ದರು ಅಂತ ಅದೇ ಅಮ್ಮ ಬಿದ್ದಿದ್ರಂತೆ, ಸರಿಯಾಗಿ ತಾಗಿತ್ತು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಏನಂತಾರೆ, ಕ್ಯಾಮ್ರಾ ಸ್ಟಾಪ್ ಮಾಡಿ ಹೋಗ್ತೀನಿ. ಬಿದ್ದರೆ ಮತ್ತೆ ಯಾರಿಗೆ ಬೇಕು?
ದಾರಿಯಲ್ಲಿ ಹೋಗುವಾಗ ಒಂದು ನಾಲ್ಕು ಚಿಕ್ಕ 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 ಮರಿ ಇತ್ತು, ಬೆಕ್ಕಿನ ಮರಿ. ಫುಲ್ಲು ಬ್ಲ್ಯಾಕ್ ಆಗಿದೆ.
ಕಟ್ ಕರ್ ಮೈ ಟೇಪ್ ಗೆವುಂಕ.
ನಿಮಗೂ ಕೂಡ ತೋರಿಸುವ ಅಂತ ವಿಡಿಯೋನ ತೆಗಿತಾ ಇದ್ದೀನಿ.
ಆ
ಎರಡು ಮೂರು ಏನೋ ಇದೆ, ಫುಲ್ಲು ಬ್ಲ್ಯಾಕ್, ಎಷ್ಟಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಓಹ್,
ಹಾಗೆ ನಾನು ನೋಡುವಾಗ ನಾಲ್ಕಿತ್ತು, ನನಗೆ ಮೂರೇ ಕಾಣಿಸ್ತಾ ಇದೆ. ತುಂಬ ಚಿಕ್ಕ ಚಿಕ್ಕ ಮರಿ, ನೋಡಲಿಕ್ಕೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ. ಮನೆ ಮದ್ದು ಮಾಡಲಿಕ್ಕೋಸ್ಕರ ಅಂತ ಗಿಡ ತಗೊಂಡು ಬಂದಿದ್ದಲ್ವ, ಆ ಗಿಡ ಇಲ್ಲೇ ನೆಟ್ಟೋದು ಅಂತ ಆಯಿತು ಡಿಸೈಡ್. ಇದು ಸಾಂಬಾರು ಬಳ್ಳಿ ಅಂತ ಹೇಳ್ತಾರಂತೆ.
ಮ್ಯಾಗಿ ಕರ್ ಮ್ಯಾಗಿ ಕಲ್ ಕಲ್ ಗಾಯ್ಲೆ ಕಲ್ ಕಲ್ ಗಾಯ್ಲೆ ಹಾಂ ಖಾಲಿ ಮ್ಯಾಗಿ ಗಾಯ್ಲೆ ಉದಾ ಗಾಯ್ಲೆ ವೆಜಿಟೇಬಲ್ಸ್ ಗಾಯ್ಲೆ. ಹಾಂ ಹಾಂ
ಬೆಳಿಗ್ಗೆಯಿಂದ ಒಂದು ಗೇಮ್ ಸ್ಟಾರ್ಟ್ ಆದರೆ ರಾತ್ರಿ ಎಂಟೊಂಬತ್ತು ಗಂಟೆ ತನಕ ಅವರ ಗೇಮ್ ಇರುತ್ತೆ. ಕತ್ತಲೆ ಆಗೋ ತನಕ ಹೊರಗಡೆ ಆಟ ಆಡ್ತಾರೆ, ನಂತರ ಒಳಗಡೆ ಅವರ ಗೇಮ್ ಸ್ಟಾರ್ಟ್ ಆಗುತ್ತೆ. ಆಟ ಆಡಿ ಅವರಿಗೆ ಬೋರೇ ಆಗಲ್ಲ, ಅಷ್ಟೊಂದು ಅವರು ಆಟ ಆಡ್ತಾರೆ. ಹಾಗೆ ಅಷ್ಟೇ ಅವ್ರ ಹತ್ರ ಆಟದ ಸಾಮಾನು ಕೂಡ ಇದೆ. ಒಂದಾದ ನಂತರ ಮತ್ತೊಂದು ತೆಗೆಯೋದು.
ಒಕ್ಕು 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 ಪಿಲ್ಲ ಪುಚ್ಚು ಒಕ್ಕು ಪಿಲ್ಲ ಐ ಪ್ಯೂನ ಏ. ಕ್ರಿಸ್ಟನ್ ಬರ್ಡೇ ದಿನ ಜಾಸ್ಲಿನ್ಗೂ ಕೂಡ ಗಿಫ್ಟ್ ಸಿಕ್ಕಿತ್ತು. ನೋಲನ್ ಗಿಫ್ಟ್ ಕೊಟ್ಟದನ್ನ ನಾನು ನಿಮಗೆ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ನಿಮ್ಗೆ ಇದು ಹೇಳಿರಲಿಲ್ಲ. ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಗಿಫ್ಟ್ ಓಪನ್ ಮಾಡಿ ನಿಮಗೆ ತೋರಿಸಿರ್ಲಿಲ್ಲ. ನಂತರ ತೋರಿಸಿದ್ರೆ ಆಯಿತು ಅಂತ. ಹಾಗೆ ಇವಾಗ ಎರಡು ಮೂರು ದಿನ ಆಯಿತು ಬರ್ಡೇ ಆಗಿ, ಆದರೂ ಸಹ ನಾನು ಓಪನ್ ಮಾಡಿ ನೋಡಿದ್ದೀನಿ, ಬಟ್ ನಿಮ್ಗೆ ನಾನು ಇನ್ನೂ ತನಕ ತೋರಿಸಿಲ್ಲ. ಸೊ ಗಿಫ್ಟನ್ನು ನಿಮ್ಗೆ ತೋರಿಸ್ತೀನಿ, ಏನೇನು ಗಿಫ್ಟ್ ಬಂದಿದೆ ಅಂತ. ಈ ಕ್ರಿಸ್ಟನ್ನ ದೊಡ್ಡಪ್ಪ ಮ್ಯಾಂಗ್ಳೂರ್ದವರು ಇಲ್ಲಿ ಬಂದಿದ್ರು ಬರ್ಡೇಗೆ. ಹಾಗೆ ಅವರು ಸಹ ಜಾಸ್ಲಿನ್ಗೆ ಗಿಫ್ಟ್ ಅನ್ನ ಕೊಟ್ಟಿದ್ರು. ಅದನ್ನ ನಾನು ನಿಮಗೆ ಶೇರ್ ಮಾಡಿರ್ಲಿಲ್ಲ. ಹಾಗೆ ಅವನ್ನ ಎಲ್ಲ ಕೂಡ ಓಪನ್ ಮಾಡಿ ನಾನು ಆಲ್ರೆಡಿ ನೋಡಿದ್ದೀನಿ, ಬಟ್ ಇವಾಗ ನಿಮಗೆ ನಾನು ಶೇರ್ ಮಾಡ್ತೀನಿ. ಜಾಸ್ಲಿನ್ ಬಟ್ಟೆ ಯಾವ ಥರ ಇದೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನನಗೂ ಕೂಡ ತುಂಬ ಅಂದರೆ ತುಂಬಾನೇ ಇಷ್ಟ ಆಗಿದೆ. ನೋಲನ ನಾಲ್ಕು ಕೊಟ್ಟಿದ್ದಾನೆ. ಹಾಗೆ ಕ್ರಿಸ್ಟನ್ನ ದೊಡ್ಡಪ್ಪ ಇದ್ದಾರೆ, ಅವರು ಮೂರು ಡ್ರೆಸ್ಸನ್ನು ಕೊಟ್ಟಿದ್ದಾರೆ. ಇದು ನೋಲನ್ ಕೊಟ್ಟಿದ್ದಂತಹ ಬಟ್ಟೆ. ಒಂದೊಂದು ಬಟ್ಟೆ ತುಂಬಾ ಸಖತ್ತಾಗಿದೆ. ಪಿಂಕ್, ರೆಡ್, ವೈಟ್ ಈ ತರ. ನೋಡಿ, ಇವೆಲ್ಲ ನಾಲ್ಕು ಬಟ್ಟೆ ಏನಿದೆ ನೋಲನ್ ಕೊಟ್ಟಿದಂತಹ ಬಟ್ಟೆ. ಸೆವೆನ್ ಮಂತ್ ಕಂಪ್ಲೀಟ್ ಆಯಿತು ಅಂತ ಕೊಟ್ಟಿದ್ದಂತೆ. ಕೇಳಲ್ಲ ನನಗೆ. ಹಾಗೆ ಅಂಗಿ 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 ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಎಲ್ಲ ಬಟ್ಟೆ ತುಂಬಾ ಸಾಫ್ಟ್ ಆಗಿದೆ. ಹಾಗೆ ಇವೆಲ್ಲ ಕ್ರಿಸ್ಟನ್ನ ದೊಡ್ಡಪ್ಪ ಕೊಟ್ಟಿದಂತಹ ಬಟ್ಟೆ. ಎಲ್ಲ ಬಟ್ಟೆ ಕಲರ್ಫುಲ್ ಆಗಿದೆ. ಎಷ್ಟು ಬೇಗ ಅವಳಿಗೆ ಮತ್ತೆ ಬಟ್ಟೆ ತಗೊಳ್ಬೇಕಂತಾನೆ ಇಲ್ಲ. ಏನಾದ್ರೂ ಒಳ್ಳೆ ಪ್ರೋಗ್ರಾಮ್ಸ್ ಎಲ್ಲ ಇದ್ರೆ ಇವ ಇವ ಬಟ್ಟೆ ಹಾಕಿ ಹಾಕೋದು. ಹಾಗೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನಂಗೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಸಾಫ್ಟ್ ಆಗಿದೆ, ಸಾಫ್ಟಿ ಸಾಫ್ಟಿ. ಇವಾಗ ಇವೆಲ್ಲ ವಾಶ್ ಮಾಡಿ ಐರನ್ ಮಾಡಿ ಮಗಳಿಗೆ ಹಾಕೋದು. ಐರನ್ ಮಾಡಬೇಕು ಬಟ್ಟೆಗೆ, ಆವಾಗಲೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹ್ಮ್ ಇವೆಲ್ಲ ಬಟ್ಟೆ ಒಣಗಿದಂತಹ ಬಟ್ಟೆ ಫೋಲ್ಡ್ ಮಾಡಿ ತಂದು. ಹಾಗೆ ಅಷ್ಟೇ. ನೋಡಿದ್ರಲ್ವ ಯಾವ ತರ ಇದೆ ಬಟ್ಟೆ ಅಂತ. ಇವಳ ಹತ್ರ ಎಷ್ಟು ಬಟ್ಟೆ ಇದೆ ಅಂತ ಇಲ್ಲ, ತುಂಬಾ ಜನರು ಬಟ್ಟೆಯನ್ನು ಕೊಟ್ಟಿದ್ದಾರೆ ಅವಳಿಗೆ ಸಿಕ್ಕಾಪಟ್ಟೆ.
ಜಾಸ್ಲಿನಿಗೆ ವಾಕ್ ಮಾಡಿಸ್ತಾ ಇದ್ದಾಳೆ ಕ್ಲೆವಿನಾ. ಜಾಸ್ಲಿನ್ನ ಮಾಸಿ ಅವಳು, ನನ್ನ ಕಸಿನ್ ಸಿಸ್ಟರ್. ಹಾಗೆ ಬಾರ್ಬಿ ಟ್ರಾಲಿ ಉಂಟಲ್ವ, ಅದು ಇವಾದದ್ದು ಆ್ಯಕ್ಚುಲಿ. ಅದನ್ನು ಹಿಡ್ಕೊಂಡು ವಾಕ್ ಮಾಡ್ತಾ ಇದ್ದಾಳೆ.
ಊಟ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ನಾನು ಕೂಡ ಊಟ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಊಟವನ್ನು ಮಾಡ್ತಾ ಇದ್ದಾರೆ. ಮೊಸರು, ಪಾಲಕ್, ರೈಸು. ಹಾಗೆ ನಾನು ತಗೊಂಡಿದ್ದೀನಿ ರೈಸ್ ಹಾಗೂ ಕ್ಯಾಟ್ ಫಿಶ್ ಅಂತ ಹೇಳ್ತಾರಲ್ವ, ಅದರ ಅದರ ಸಾರನ್ನು ತಗೊಂಡಿದ್ದೀನಿ, ಮೀನು ಹಾಗೂ ಸಾರು. ಇದು ಪಾಲಕ್ ಕ್ರಿಸ್ಟನಿಗೋಸ್ಕರ ಅಂತ ಮಾಡಿದ್ದು. ಹಾಗೆ ಇದು ಜಾಸ್ಲಿನಿಗೆ ಬೀಟ್ರೂಟ್ ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೀನಿ, ನಂತರ ಕೊಡಬೇಕು ಅವಳಿಗೆ.
ಮಳೆ ಬೀಳ್ತಾ ಇದೆ ಬಿರಿ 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 ಬಿರಿ. ಹಾಗೆ ಮಗಳಿಗೋಸ್ಕರ ಕಡಲೆ ಹಿಟ್ಟನ್ನು ತರಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಎಷ್ಟು ದಿನ ಆಯಿತು, ಮೂರ್ನಾಲ್ಕು ದಿನ ಆಯಿತು ಕಡಲೆ ಹಿಟ್ಟು ಹಾಕಿ ಅವಳಿಗೆ ಸ್ನಾನನೇ ಮಾಡಿಸಿಲ್ಲ. ಅಳಿಸಿ ಹೋಗಲಿಕ್ಕೆ ಯಾರೇ ಹೋಗ್ತಾರೆ ಅಂತ. ಮಳೆಯಲ್ಲೆಲ್ಲ ಹೋಗೋದಂದರೆ ನನಗೆ ನಿಜವಾಗ್ಲೂ ಆಗೋದಿಲ್ಲ. ಹಾಗೆ ಮಳೆ ಇರುವಾಗ ನನಗೆ ನೆನಪು ಬರೋದು ಕಡಲೆ ಹಿಟ್ಟು ಬೇಕು ಇವತ್ತಿನ ದಿನ ಅಂತ. ಹಾಗೆ ಇದು ಆಗೋದಲ್ಲ ಅಂದ್ಕೊಂಡು ಮಳೆಯಲ್ಲೇ ಹೋಗ್ತಾ ಇದ್ದೀನಿ ಕಡಲೆ ಹಿಟ್ಟನ್ನು ತರಲಿಕ್ಕೆ.
ತಮ್ಮ ಬಂದಿದ್ದಾನೆ, ಎಲ್ಲರಿಗೂ ಮಕ್ಕಳಿಗೆ ತಿಂಡಿಯನ್ನು ತೊಗೊಂಡು ಬಂದಿದ್ದಾನೆ. ಲೇಸು ಏನೋ ತೊಗೊಂಡು ಬಂದಿದ್ದಾನೆ, ಕುರ್ಕುರಿ ಏನೋ. ಹಾಗೆ ಮಕ್ಕಳು ತಿಂತಾ ಇದ್ದಾರೆ. ಕೆವಿನಿಗೂ ಕೂಡ ಕೊಟ್ಟರು. ಹಾಗೆ ಮೀನು ಕೂಡ ತೊಗೊಂಡು ಬಂದಿದ್ದಾನೆ. ಇಷ್ಟೆಲ್ಲ ಮೀನು ತೊಗೊಂಡು ಬಂದಿದ್ದಾನೆ. ಏನು ಮೀನು ಅಂತ ಗೊತ್ತಿಲ್ಲ, ನೋಡುವ ಯಾವ ಮೀನಂತ. ಬಾಂಗಡ ಸಖತ್ತಾಗಿದೆಯಲ್ವಾ? ಹಾಗೆ ಭಾವನವರು ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ಬಾಂಗಡ ಇದೆ, ನೋಡ್ತಾ ಇರ್ಬೋದು. ಎಷ್ಟು ಕೊಟ್ಟಿದ್ದಾರೆ ಅವೆಲ್ಲ ಗೊತ್ತಿಲ್ಲ. ಹಾಗೆ ಇದು ಚಪಾತಿ ಮಾಡಲಿಕ್ಕೋಸ್ಕರ ಅಂತ ಹಿಟ್ಟು ನಾನು ಈ ಥರ ಕಲಸಿ ಇಟ್ಟಿದ್ದೀನಿ. ಹಾಗೆ ಚಿಕ್ಕ ಬೌಲಲ್ಲಿ ಹಾಕಿದ್ದೀನಿ ಬ್ರೇಕ್ಫಾಸ್ಟಿಗೆ ಬೇಕು ಅಂತ. ಹಾಗೆ ಭಾವನವರು ಕ್ಲೀನ್ ಮಾಡ್ತಾ ಇದ್ದಾರೆ ಮೀನು. ಹಾಗೆ ಇಷ್ಟೆಲ್ಲ ಮೀನಿದೆ ನೋಡಿ. ತೂರಿ ಮೀನು ಅಂತ ಹೇಳ್ತೀವಿ, ಬಾಯಿಗೆ ಕೂಡ ಹೇಳ್ತಾರೆ. ಎಲ್ಲ ಮೀನು ತುಂಬಾ ಫ್ರೆಶ್ ಆಗಿದೆ. ಇದು ಅಮ್ಮ ಕ್ಲೀನ್ ಮಾಡ್ತಾರೆ. ತುಂಬ ಚಿಕ್ಕ ಚಿಕ್ಕದಲ್ವ, ಕಷ್ಟ ಆಗುತ್ತೆ ಕ್ಲೀನ್ ಮಾಡಲಿಕ್ಕೆ ಅಂತ. ಹಾಗೆ ಜಾಸ್ಲಿನಿಗೆ ತಿಂಡಿ ರೆಡಿ ಆಗ್ತಾ ಇದೆ. ಇದು ಸ್ವೀಟು ಎಸಾಳೆ ಅಂತ ಹೇಳ್ತೀವಿ ನಾವು. ಚಿಕ್ಕಪ್ಪನ ಮನೆಯಲ್ಲಿ ಮಾಡೋದು, ನಮಗೂ ಕೊಟ್ಟಿದ್ದರು ಕುಡಿಲಿಕ್ಕೆ ಅಂತ. ಹಾಗೆ ನೋಡಿ ಈ ಥರ ಇದೆ, ತುಂಬ ಸ್ವೀಟಾಗಿ ಇರುತ್ತೆ. ಹಾಗೆ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ ತೂರಿ ಮೀನು. ತುಂಬ ಚಿಕ್ಕ ಚಿಕ್ಕದಲ್ವ, ತುಂಬ ಕಷ್ಟ ಆಗುತ್ತೆ ಇದನ್ನು ಕ್ಲೀನ್ ಮಾಡಲಿಕ್ಕೆ. ಬಾಂಗಡ ಭಾವನವರು ಕಟ್ ಮಾಡಿದರು. ಹಾಗೆ ಇದನ್ನು ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಮಸಾಲವನ್ನು ಹಾಕಿದ್ದೀನಿ ಬಾಂಗಡಕ್ಕೆ. ಹಾಗೆ ಫ್ರೈ ಕೂಡ ಆಗ್ತಾ ಇದೆ. ಕರಿಬೇವೆಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಸಖತ್ತಾಗಿರತ್ತೆ. ಹಾಗೆ ಮೂರು ಮೂರೇ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಸಖತ್ತಾಗಿರುತ್ತೆ ಟೇಸ್ಟ್.
ಹೇಕಲೆ ಹೇಗಿದ್ರೆ ಹಾ ದಿತ್ತಕ ಹಾ ಬೇಬಿ ದಿತ್ತ ಹೇಗಿತ್ತೆ ವೈಟ್ ಕಲರ್ ಕಲೆ ದೂದ್ ಹಾ ಉದಕ್ ಕೊಡ್ತೇವೆ ಹಾ ಹಾ.
ಮೀನು ಕ್ಲೀನ್ ಆಗ್ತಾ ಇದೆ, ಚಿಕ್ಕ ಚಿಕ್ಕ ಮೀನು, ಬಾಯಿಗೆ ಮೀನು ಅಂತ. ಹಾಗೆ ಬಂಗಡ ಫ್ರೈ ಆಗ್ತಾ ಇದೆ, ಗ್ಯಾಸಲ್ಲಿ ಇದೆ, ಫ್ರೈ ಆಗ್ತಾ ಇದೆ. ಮಕ್ಕಳಿಗೆ ಫಸ್ಟ್ ಊಟ ಕೊಡೋದು, ನಂತರ ನಾವು ಊಟ ಮಾಡೋದು. ಹಾಗೆ ಇವತ್ತು ಊಟಕ್ಕೆ ಮಧ್ಯಾಹ್ನದ್ದೇ ಕ್ಯಾಟ್ ಫಿಶ್, ಹಾಂ ತರಲೆ ಮೀನು, ತರಲೆ ತರಲೆ ಹಾಗೆ ತರಲೆ ಮೀನು ಕ್ಲೀನ್ ಆಗ್ತಾ ಇದೆ. ಹಾಗೆ ಇವತ್ತು ಊಟಕ್ಕೆ ಮಧ್ಯಾಹ್ನದ್ದು ಕ್ಯಾಟ್ ಫಿಶ್ ಉಂಟಲ್ವ, ಅದರದ್ದು ಸಾರು, ಹಾಗೆ ಬಂಗಡ ಫ್ರೈ. ಹಾಗೆ ಊಟವನ್ನು ಮಾಡ್ತೇನೆ ನನ್ನ ನಂತರ ಮಕ್ಕಳದಾದ ನಂತರ ಪ್ರೇಯರ್ ಮಾಡೋದು, ಪ್ರೇಯರ್ ಆದ ನಂತರ ಊಟ ಮಾಡೋದು. ಹಾಗೆ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಏನೋ ಸ್ಟಡಿ ಮಾಡ್ತಾ ಇದ್ದಾರೆ ಬುಕ್ ಎಲ್ಲ ತಗೊಂಡು. ಹಾಗೆ ಇವತ್ತಿನ ಬ್ಲಾಗು ಇಲ್ಲೇನೆ ಮುಗಿಸ್ತೀನಿ. ಈ ಬ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.